ಪಾನಿಪುರಿ ಪಾನಿಪುರಿ ಪಾನಿಪುರಿ, ಸೇವ್ ಪುರಿ, ಮಸಾಲ ಪುರಿ, ಬರ್ರಿ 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 ಹೆಣ್ಮಕ್ಳೆಲ್ಲ ಬರ್ರಿ, ಬಾಯಿ ಚಪ್ಪರಿಸಿಕೊಂಡು ತಿನ್ನುವಂಥ ಪಾನಿಪುರಿ ಪಾನಿಪುರಿ.
ಏ ಪಾನಿಪುರಿ ಪಾನಿಪುರಿ, ಏ ಪಾನಿಪುರಿ, ಆ ಮನೆ ಮಕ್ಕಳಕ್ಕೆ ಬಂದೈತಿ ಪಾನಿಪುರಿ ಪಾನಿಪುರಿ. ಏ ಅಜ್ಜಿ ಅಜ್ಜಿ, ಪಾನಿಪುರಿ ಬಂದವ, ರೊಕ್ಕ ಕೊಡ ಅಜ್ಜಿ. ಕುರಿ ಕುರಿ ಬಂದವ ಅಲ್ಲ, ಶ್ರಾವಣ ತಿಂಗಳು, ನಿನಗ್ಯಾಕೆ ಕುರಿ? ತಿನ್ನಂಗಾಗೈತಿ ಕುರಿ ಎಲ್ಲ ಪಾನಿಪುರಿ. ಮಸ್ತ್ ಇರ್ತೈತಿ ಅಜ್ಜಿ ಅಜ್ಜಿ ಅಜ್ಜಿ, ತಿಂದ್ರ ಮಸ್ತ್ ಇರ್ತೈತಿ, ರೊಕ್ಕ ಕೊಡ ಅಜ್ಜಿ. ಆ ನಿನಗೇನು ಬಂದೈತಿ? ಶ್ರಾವಣ ಕುರಿಗಿರಿ ತಿನ್ಬಾರ್ದು, ಈಗೆಲ್ಲ ರೊಕ್ಕ ಪಕ್ಕ ಕೊಡೋದಿಲ್ಲ ನಾನು. ಕುರಿ ತಿಂತಾಳಂತೆ ಕುರಿನ. ನಿಮ್ಮವ್ವ ಬರ್ಲಿ ತಡಿ, ಹೇಳ್ತೀನಿ. ಶ್ರಾವಣ ಮುಗಿಲಿ, ನಾನು ನೀನು ಮಸ್ತಾಗಿ ಅಡಿಗೆ ಮಾಡಿಸಿಕೊಂಡು ನಿಮ್ಮ ಅವ್ವನ ಕಡೆ ಉಣ್ಣುವಂತ. ಸುಮ್ಮನೆ ಇರು. ಶ್ರಾವಣ ಹೀಗೆ ಇದೆಲ್ಲ ತಿನ್ಬಾರ್ದು. ಹಂಗಲ್ಲ, ಶಾಂತಂ ಪಾಪಂ ಪಾಪಂ ಶಾಂತಂ. ನಿಮ್ಮವ್ವಲ್ಲ ಮತ್ತ. ಶಾಂತಂ ಅಂದ್ರೆ ದೇವರು, ಶಾಂತಮೂ. ಅಯ್ಯೋ ಯವ್ವ ಯವ್ವ, ಪಾನಿಪುರಿ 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 ಬಂದವಲ್ಲೇ ಲಕ್ಷ್ಮಿ, ಪಾನಿಪುರಿ ತಿನ್ನೋಣ ಮಸ್ತಾಗಿ. ನಾನು ಅದಕ್ಕ ನಮ್ಮ ಅವ್ವನ ಕರೆಯಕತ್ತೀನಿ. ಮಸ್ತ್ ಇರೋದು, ರೊಕ್ಕ ಇಸ್ಕೊ. ನೀನು ನಾನು ಪಾನಿಪುರಿ ತಿಂತೀನಿ, ಕರಿತೀನಿ ತಡಿ ಅವನ್ನ. ಅಯ್ಯೋ, ಇದಕ್ಕೇನೋ ಬಂದಿತ್ತು. ನೀನು ತಿಂತೀಯಾ ಗಿರಿಜಿ? ಕುರಿ ತಿನ್ಬಾರ್ದಲೇ, ಶ್ರಾವಣ ತಿಂಗಳ. ಕುರಿ, ಮೀನ, ಮಟ್ಟೆ, ಮಾಂಸ ಇಂಥವೆಲ್ಲ ಏನೋ ತಿನ್ಬಾರ್ದು. ನಿನಗೇನು ಬುದ್ಧಿ ಗಿದ್ದಿ ಐತಿ ಇಲ್ಲ? ಅಯ್ಯ, ನಿನ್ನ ಕಬರಿಗೆ ಹೇಳಿ, ನಿನ್ನ ಪೀಡೆ ಗಂಟಿ ಹೇಳಿ, ನಿನಗೇನು ದೇವರು ತಿಂದ್ರ ಭಯ ಭಕ್ತಿ ಇದ್ದಂಗಿಲ್ಲ ಬಿಡ ನಿನಗ. ಏ ಅಜ್ಜಿ, ಕುರಿ ಅಲ್ಲ ಪುರಿ, ತಿಂದು ನೋಡು, ಮಸ್ತ್ ಇರ್ತೈತಿ. ನಾನ್ ತಿನ್ಬೇಕಾ? ನಾ ಯಾವಾಗ ತಿಂದೇನೆ? ಆ ನೋಡಕ್ ಬಂದೀಯಾ ನೀನು? ಆ ಕರಿತೀನಿ ನಾ ಸೊಸೇನ. ನಾ ಯಾವಾಗ ತಿಂದೇನೆ ಕೇಳ್ತೀನಿ ನನ್ನ ಮೊಮ್ಮಗಳಿಗೆ. ನಿನ್ನ ಚಾಳಿನ ಕಳಿಸು, ನೋಡಲ್ಲ ಆಕಿನ ಕುರಿ ಬೇಕು ಅಂತ ನಿಂತಾಳ. ಲಕ್ಷ್ಮಿ, ಏನಾಯ್ತು? ಇದಕ್ಕೆ ಒದರಾಡ್ತಿ? ಯವ್ವ, ಪಾನಿಪುರಿ ಬಂದವ, ನನಗೆ ಪಾನಿಪುರಿ ಬೇಕು. 25 ರೂಪಾಯಿ ಪ್ಲೇಟ್. ಅವ ರೊಕ್ಕ ಕೊಡವ, ಅವ ರೊಕ್ಕ ಕೊಡವ. ಅಣ್ಣ ಅಣ್ಣ, ಪಾನಿಪುರಿ, ಬರ್ರಿ ಬರ್ರಿ, ಇಲ್ಲಿ ಬರ್ರಿ, ತಿಂತೀನಿ ಬರ್ರಿ. ಹಾ, ಬರ್ರಿ ಬರ್ರಿ. ಅಲ್ಲಿ ಕೊಡ್ತೀಯಾ? ಕೊಟ್ಟವನ ಬಾ. ಶಾಂತಕ್ಕ ಮಸ್ತ್ ಇರ್ತೈತಿ, ನಾದ್ರೂ ಎರಡು ಪ್ಲೇಟ್ ತಿಂತೀನಿ. ನನ್ನ ಮಗ ನೋಡು ಶಾಲೆಗೆ ಹೋಗೈತಿ, ಇದ್ದಿದ್ರೆ ಪಾಪ ಅದು ತಿಂತಿತ್ತು. ಆ ಹಿಂಗ ಮಾಡ್ತೀನಿ ತಡಿ. ಒಣ ಪೂರಿ ತಗೊಂಡು ಅದು ಏನೇನೋ ಎಲ್ಲ ಹಾಕಿಸ್ಕೊಂಡು, ಇದು ಪಾನಿ ಒಂದು ಗ್ಲಾಸ್ನಾಗ ಹಾಕಿ ತಗೊಂಡು ಹೋಗ್ಬಿಡ್ತೀನಿ. ಪಾಪ ನನ್ನ ಮಗ ಬಂದು ತಿಂತೈತಿ. ತೂ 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 ತೂ.
ಅಕ್ಕ, ಯಾರಿಗೆ ಬೇಕು ಪಾನಿಪುರಿ?
ಅಯ್ಯೋ, ಪಾನಿಪುರಿ ತಿಂತೀಯಾ? ಅಲ್ಲಿ ಅವನು ನೋಡಿದ್ರ ತಿನ್ನಕ ಮನ್ಸಾಗಲ್ಲಲ್ಲೇ. ಆಕಿ ಹೇ ಹಾ, ಪಾನಿಪುರಿ ಒಳಗ ಹೊಲಸಿರ್ತದೆ ಅಂತ ತಿನ್ಬಾರ್ದಂತ. ಅರೇ ಪಾನಿದು ಪೂರಿ, ಅರೇ ನಮ್ದುಗೆ ಪಾನಿದು ಪೂರಿ ಅಂದ್ರ ಬಹುತ್ ಇಷ್ಟ ಆಗಿ ಹತ್ತಿದೆ. ಅರೆ ಹಣ, ಏಕ್ ಪ್ಲೇಟ್ಗೆ ಎಷ್ಟು?
ಹಾಂ, 25 ರೂಪಾಯಿ ರೀ.
ಆ 25 ರೂಪಾಯಿ. ಅರೆ ನಂದು ಹತ್ರ ಪೈಸೆಗೆ ಇಲ್ಲ. ಗಿರಿಜಂದು ಅಕ್ಕ, ಒಂದು 25 ರೂಪಾಯಿಗೆ ಇದ್ರೆ ಕೊಡಿ, ಒಂದು ಪ್ಲೇಟ್ ಪಾನಿಪುರಿದು ತಿಂತೀನಿ. ಅರೆ ನಿಮ್ಮದು ನಮ್ದು ಮಾರೋದು ಬಂದ ಮೇಲೆ ಇಸ್ಕೊಂಡು ಕೊಡ್ತೀನಿ.
ಎಲ್ಲ ರೊಕ್ಕಿಲ್ಲ ಅಂದ್ರು ಪಾನಿಪುರಿ ತಿನ್ಬೇಕು ಅನ್ನೋ ಎಷ್ಟು ಚಟ ಐತಿ ನಿನಗ. ನನ್ನ ಕಡೆ ಎಲ್ಲಿಂದ ಬರಬೇಕು? ಇರೋದು 50 ರೂಪಾಯಿ ಐತಿ. ಒಂದು ಪ್ಲೇಟ್ ನಾನು ತಿಂತೀನಿ, ಒಂದು ಪ್ಲೇಟ್ ನನ್ನ ಮಗ ಸಂಘಕ್ಕ ಕಟ್ಟಕ್ಕ 1250 ರೂಪಾಯಿ ಸಜ್ಜು ಮಾಡ್ತೀನಿ ರೊಕ್ಕನ. ಯವ್ವ, ನಾಳೆ ಗುರುವಾರ ಸಂಘ. ಯವ್ವ ತಾಯಿ, ನೀನು ಕೊಡ್ಲಿಲ್ಲ ಅಂದ್ರೆ 50 ರೂಪಾಯಿ ನಾ ಎಲ್ಲಿಂದ ಹುಡುಕಿಲೆ? ಮತ್ತೆ ಅದಕ್ಕ ರೊಕ್ಕನ ನನ್ನ ಗಂಡ ಕೆರ್ ಕೆರ್ಲೆ ಒಡೆದು ಬೂಟ್ ಬೂಟ್ಲೆ ಒಡೆದು ಓಡಿಸ್ತಾನ. ಮತ್ತ ಯಾರೇ ನಮ್ದು ಮರದು ಬರ್ತಿದ್ದಂಗ ಕೊಟ್ಟು ಬಿಡ್ತೀವಿ. ಅರೆ ತುಂಬಾ ಟೆನ್ಷನ್ ಮತ್ತ ಅಣ್ಣ, ಅದೇ ನಮ್ದುಗೆ ಕೊಡ್ತಾವು. ಅಣ್ಣ, ನನಗೆ ಒಂದು ಪ್ಲೇಟ್ ಇಲ್ಲೇ ಕೊಡು. ಒಂದು ಪ್ಲೇಟ್ ನಾನು ಪ್ಲೇಟ್ ತಗೊಂಡು ಬರ್ತೀನಿ, ಅದಕ್ಕೆ ಹಾಕಿ ಕೊಡು. ಆಮೇಲೆ ಹೀಕಿ ಲಕ್ಷ್ಮಿಗೆ ಒಂದು ಪ್ಲೇಟ್, ನನಗೆ ಹೀಕಿಗೆ ಹೀಕಿ ಪಾತಗೆ ಒಂದು ಪ್ಲೇಟ್. ಶಾಂತಕ್ಕ, ನೀ ಒಂದು ಪ್ಲೇಟ್ ತಿನ್ನ. ಹೇ ಪಾನಿಪುರಿ, ಮಸ್ತ್ ಇರ್ತೈತಿ ಇದು ಪಾನಿಪುರಿ. ಅವತ್ತು ನನ್ನ ಮೊಮ್ಮಗಳು ತಂದು ಕೊಟ್ಟಿದ್ದಲ್ಲ, ಘನ ರುಚಿ ಇತ್ತು. ಆಹಾ, ನನಗೊಂದು ಪ್ಲೇಟ್ ಶಾಂತವ್ವ.
ಅಕ್ಕರ ದೊಡ್ಡ ಹೇಳ್ರಿ, ನನ್ನ ಪಾನಿಪುರಿ ಮತ್ತ ತಂಪು ಅಂತ ಮಳಿಗಾಳಿಗೆ ಬಂತು ಅಂದ್ರ ದೊಡ್ಡ ದೊಡ್ಡ ಮಾರಿ ಮನೆಗೆ ಕಾಣಬೇಕು, ಆಜು ಬಾಜು ಊರಿಗೆಲ್ಲ ಮಾರಬೇಕು. ಇನ್ನು ಮತ್ತೆ ನಾ ಬರ್ತೀನಿ ಅಂತ ಕಾರ್ಕೊಂಡು ಕುಂತಿರ್ತಾರ ಮಂದಿ.
ಯಪ್ಪ ಬೇಡಪ್ಪ ಯಪ್ಪ, ನನ್ನ ಮಗಳಿಗೆ ಬೇಡ, ನಮ್ಮ ಅತ್ತಿಗೆ ಬೇಡ, ಅವರಿಬ್ಬರು ತಿಂತಾರಂತ ಅವರಿಗೆ ಎಟ್ಟ ಕೊಡು, ನೀ ಬೇಡ ನಮಗ. ಅವ್ವ ಅವ್ವ ಮಸ್ತ್ ಇರ್ತಾವ ಅವ್ವ, ಅವ್ವ ಮಸ್ತ್ ಇರ್ತಾವ ಅವ್ವ, ಅವ್ವ ಒಂದೇ ಒಂದು ಪ್ಲೇಟ್ ಅವ್ವ, ಅವ್ವ ಒಂದೇ ಒಂದು ಪ್ಲೇಟ್ ಅವ್ವ. ಅಯ್ಯೋ ನಿನಗೇನ ಬಂತ ಲಕ್ಷ್ಮಿ? ಬ್ಯಾಡ್ಲೆ, ಮೊನ್ನೆ ಟೀ ಬ್ಯಾಗ ತೋರ್ಸಕತ್ತಿದ್ರಲ್ಲ ನೋಡಿ ಇಲ್ಲ, ಆ ಪಾನಿಪುರಿಯಾಗ ಯವ್ವ ಪಾನಿ ಹಸಿಕಾರದ ನೀರು ಇರ್ತಾವಲ್ಲ, ಅದರಾಗ ಹುಚ್ಚಿ ಹೋದು ಹಾಕಕತ್ತಿದ್ದವನ ಹುಚ್ಚಿ ಅದನ್ನ ತಿಂತಿಯಲ್ಲಿ ಅದನ್ನ ಕುಡಿತೀಯ ರುಚಿಯಾಗ್ಲಿ ಅಂತ ಹೇಳಿ ಅದರಾಗ ಏನೋ ಹುಚ್ಚಿ ಓದ್ ಹಾಕ್ತಾರಂತ. ಯವ್ವ ಶಾಂತಕ್ಕ, ನೀ ಏನ ಯವ್ವ ತಾಯಿ ತಿನ್ನೋರಿಗೂ ಬಂತು ಬರುವಾಗಂತ.
ಅಕ್ಕರ ಏನ್ರಿ ಹಿಂಗಂತೀರಿ ಅಲ್ಲ, ನಮ್ಮನ್ನ ನೋಡಿದ್ರ ಹಂಗ ಅನಿಸ್ತೇನ್ರಿ? ಯಾರೋ ಒಬ್ರು ಎಲ್ಲೋ ಒಬ್ರು ಯಾರೋ ಏನೋ ಮಾಡ್ಯಾರ ಅಂತ ಹೇಳಿ ಎಲ್ಲರ ಹಂಗ ಮಾಡ್ತಾರೆ ಏನ್ರಿ? ಅಕ್ಕರ ನೋಡ್ರಿ, ನಾವು ಅಂತ ಮಂದಿ ಅಲ್ಲ. ನೀವು ಹಿಂಗೆಲ್ಲ ಅನ್ನಕ ಹೋಗ್ಬೇಡ್ರಿ. ನೀವು ಯಾರಿಗ ಮಾಡಿದರೆ ಎಲ್ಲರ ಮೇಲೆ ಬರಕ್ಕೆ ಹೋಗ್ಬೇಡ್ರಿ. ನೀವು ಹೇಳಕತ್ತೀನಿ ಮತ್ತ ನೋಡ್ರಿ ಅಕ್ಕರ, ಇಷ್ಟ ಇದ್ರೆ ತಿನ್ರಿ, ಇಲ್ಲ ತಿನ್ನಕ್ ಹೋಗ್ಬೇಡ್ರಿ.
ಏ ಬೇಡ ಹೋಗಪ್ಪ, ನಮಗೆ ಪಾನಿಪುರಿ ಬೇಕಿಲ್ಲ, ಅಲ್ಲೇ ಅವರಿಗೆ ಕೊಟ್ಕೋ ಹೋಗು. ಏನಪ್ಪ ನನಗೊಂದು ಪ್ಲೇಟ್ ಕೊಡು. ಏ ಹಳೇದ ಹುಡುಗಿಯರ್ಕಿಂತ ಬಲ ಮಾಡ್ತಾಳ ಇವ ನಮ್ಮತ್ತಿ. ಶಾಂತಕ್ಕ, ಒಂದೇ ಒಂದು ಪ್ಲೇಟ್ ತಿಂದು ನೋಡು, ಬಿಡದೇ ಇಲ್ಲ ನೀನು, ಇನ್ನೊಂದು ಪ್ಲೇಟ್ ಅಂತ ಹಾಕಿಸ್ಕೊಂತಿ, ಅಷ್ಟು ರುಚಿ ಇರ್ತೈತಿ, ತಿನ್ನು, ಒಳ್ಳೆನ್ ಬೇಡ. ಅಣ್ಣ ನನಗೊಂದು ಪ್ಲೇಟು. ಅಯ್ಯಯ್ಯೋ ದೇವ್ರೆ, ಇದಕ್ಕೇನು ಬಂದೈತಿ ಈ ಹುಡುಗರಿಗೆ? ಎತ್ತಾಗ ಅವರ ಪಾನಿಪುರಿ ಕೊಡುವ ಅವನ ನೋಡಿದ್ರ ತಿನ್ನಂಗಿಲ್ಲ ಮತ್ತ. ಒಂದು ಪೂರಿನ ನೋಡಿದ್ರ ಮುಕ್ಕುಳಿ ಮಾರಿ ಎಲ್ಲ ಕೆರ್ಕೊಂತ ಕೆರ್ಕೊಂತ ಮೂಗಿನ ಕೈ ಇಟ್ಕೊಂಡು ಮುಕ್ಕಳಿ ಕೈ ಇಟ್ಕೊಂಡು ಅವು ಕೈ ಹಾಡಿಸಿ ಅದೇ ಪೂರಿ ಹೊಡೆದು ಕೊಡ್ತಾವ. ಅದೇ ಕೈಲಿ ಅದು ನೀವು ಚಪ್ ಚಪ್ಪರಿಸ್ಕೊಂಡು ಚಪ್ ಚಪ್ಪರಿಸ್ಕೊಂಡು ತಿಂತಾವ. ಇವು ಇವು ಏನು ಚಪ್ಪಲ್ ಹೊಡಿಬೇಕ ಇವಕ್ಕಾಗ?
ಏ, ಹಿಂಗೆಲ್ಲ ಅಂತಾರೆ, ಹೋಗ್ರಿ, ಬೇಡ, ಏನು ಬೇಕಿಲ್ಲ ಕೊಡೋದು.
ಅಣ್ಣ ಅಣ್ಣ, ನೀವು ಅದಕ್ಕೆ ತಲೆ ಕೆಡ್ಸ್ಕೋಬೇಡ್ರಿ, ನಮಗ ಕೊಡ್ರಿ, ನಾವು ತಿಂತೀವಿ ಇಲ್ಲಿ ತಿನ್ನೋರು.
ಹ್ಞೂನ್ರಿ ಅಕ್ಕಾರ, ಯಾಕಂದ್ರ ನಾವು ಅಂತಾರ ಅಲ್ರಿ. ಏನ್ರಿ, ನಮಗ ಒಳಸಾಟ ಮಾಡೋರ ಅನ್ಕಂಡ್ರ ಆಗಿ ಬರೋದಿಲ್ರಿ. ನಾವು ನೋಡ್ರಿ ಅಕ್ಕಾರ, ಇದು ಬಿಸಿಲೇರಿ ವಾಟರ್ ಬರ್ತೈತಲ್ಲ ನೀರು, ಆ ನೀರು ಹಾಕಿ ಪಾನಿ ಮಾಡ್ತೀವ್ರಿ ಅಕ್ಕಾರ. ಆ ನೀರು ಹಾಕಿ ಪಾನಿ ಮಾಡ್ತೀವಿ, ಅಷ್ಟು ಚಲೋ ಮಾಡ್ತೀವಿ ನೋಡ್ರಿ ಅಕ್ಕಾರ. ಒಟ್ಟ ನಾವು ಒಳಸಾಟ ಅನ್ನೋದ ಇಲ್ಲ ಬಿಡ್ರಿ ನಮ್ಮ ಹತ್ರ. ಗೊತ್ತೈತೇನ್ರಿ, ಇದು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಅಂದ್ರ ಕೈ ತೊಳ್ಕೊಂಡು ಗ್ಲೌಸ್ ಹಾಕೊಂಡು ಹೆಚ್ಚುತ್ತಾರ್ರಿ. ಆಮೇಲೆ ಇದು ಏನ್ರಿ ಅದು ಬಟಣಿ ಆಯ್ತು, ಇದು ಮಾಡೋದು ತಿಕ್ಕೋದಾಯ್ತು, ಅಷ್ಟು ಸ್ವಚ್ಛತೆ ಅಂದ್ರ ಸ್ವಚ್ಛತೆ ನೋಡ್ರಿ, ಗೊತ್ತೈತೇನ್ರಿ? ಇನ್ನು ಈ ಪೂರಿ ರೀ, ಅಯ್ಯಯ್ಯಯ್ಯ, ಪೂರಿ ಮನೆಯಾಗ ಮೈದಾ ಹಿಟ್ಟು ನಾದಿ ಮನೆಯಾಗ ಹೆಣ್ಣು ಮಕ್ಕಳು ಶೇರ್ ಮಾಡ್ತಾರ್ರಿ, ಅಷ್ಟು ಸ್ವಚ್ಛನ ಪೂರಿ ರೀ ಓ.
ಅಯ್ಯಯ್ಯ, ನೋಡೇ ಬಿಡಪ್ಪ, ಆ ಹೊಲಸು ಚಪ್ಪಲ್ ಹಾಕೊಂಡು ಅದೇ ಬಾತ್ರೂಮ್ನಾಗ ಇದ್ದು ಮಾಡಿ ಅದು ಒಂದ್ ನಮ್ಮ ಹೊಲಸ ಕಾಲೆ ಒಂಥರ ತುಳಿತಿರ್ತೀರಿ ಅವನ್ನ. ಏನೋ ಬಾತ್ರೂಮ್ನಾಗ ಹೋಗ್ತೀರಿ, ಅದೇ ಕಾಲೆ ಬಂದು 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 ನಿಂದಿರ್ತೀರಿ ಅಷ್ಟೇ ಅಲ್ಲ, ಒಳಸಾಟಿರ್ತೀರಿ. ನೋಡಿದ್ರ ಏನ ಹಂಗ ಸ್ವಚ್ಛಾಗಿ ಮಾಡ್ತೀರಿ, ಹಂಗಂಗ ಮಾಡ್ತೀರಿ. ಇವು ಕೇಳಿದ್ರ ತಿಳಿವಲ್ತು, ತಿಂದ ತಿರ್ತೀವಿ ಅಂತ. ಅವ ಕೂಡು ಬಡಿ, ಅವು ತಿನ್ನುವಲ್ವ, ನಮಗೇನು ಬೇಡಪ್ಪ. ಅದು 25 ರೂಪಾಯಿ. ಮೊದಲು 1 ರೂಪಾಯಿಗೆ 4 ಪೂರಿ ಬರ್ತಿದ್ವು. ಅವಾಗ ನಾನು ಒಂದು ಸಣ್ಣಕ್ಕಿದ್ದಾಗ ನೋಡಿದ್ದೆ. ಆಗ ಆದ್ಮೇಲೆ 5 ರೂಪಾಯಿ, 10 ರೂಪಾಯಿ, 25 ರೂಪಾಯಿ. ಬಾರಿ ಬಿಡಪ್ಪ ನಿಮ್ದು. ಬಂಡವಾಳ ಬಹಳ ಇಲ್ಲ, ನೋಡಿದ್ರ ಅರ್ಧಕ್ಕರ್ಧ ಅಲ್ಲ, ಮುಕ್ಕಾಲು ಮುಕ್ಕಾಲು ಭಾಗ ಲಾಭನ ನಿಮಗ.
ಅಯ್ಯೋ ಅಕ್ಕರ, ಅಲ್ರಿ, ಓಣಿ ಓಣಿ ತಿರ್ಗಾಡ್ತೀವಲ್ಲ, ಈ ನಮ್ನಿ ಅಲ್ಲೇನ್ರಿ?
ಇದು ಹಾ ಬಿಡಪ್ಪ, ಯಾವ್ದಾದರೂ ಕಾಲೇಜ್ ಮುಂದೆ ನಿಂತವರ್ದು ಸೇರಿ ಹೇಳಕತ್ತೀನಿ. ಆನ ಮನೆ ಪೇಟೆಗೆ ಹೋದಲ್ಲಿ ಬರ ಮುಂದಾಗ ನೋಡಿದ್ವಿ, ಅದೊಂದು ಅರಬಿ ಅಂಗಡಿ ಮುಂದ ಹಚ್ಕೊಂಡು ನಿಂತಾರ. ಏನೋ ದಿನ ಒಂದು 5-10 ಸಾವಿರ ವ್ಯಾಪಾರ ಮಾಡ್ತಾರೋ ಏನಪ್ಪ. ಈ ಹೆಣ್ಮಕ್ಳು ಮುಂದೆ ಒಂದು ಬಾಳ ಅಂದ್ರ ಒಂದೊಂದು ಪ್ಲೇಟ್ ತಿಂದ್ರ ಸಾಲೋದಿಲ್ಲ ಅವರಿಗೆ, ಮತ್ತೊಂದು ಪ್ಲೇಟ್ ಮತ್ತೊಂದು ಪ್ಲೇಟ್ ಅಂತ ತಗೊಂಡು ತಿಂತಾವ ಅವು. ಅಯ್ಯೋ ಅಯ್ಯಯ್ಯಯ್ಯೋ, ಅದು ಏನ್ ತಿಂತಾವೋ ಏನೋ ತಿಂತಾವ. ರೊಟ್ಟಿ ಪಲ್ಯ ತಿನ್ನ ಅಂದ್ರೆ ಆಗೋದಿಲ್ಲ ಇವರಿಗೆ. ನಮ್ಮ ಮನೆ ಬೇಡ ಬೇಡ್ಕೊಂಡು ತಿಂತಾರೆ ಅವನು. ಏ ಎಷ್ಟಾರ ಕೊಡು.
ಆ ಅಕ್ಕರೆ, ತಗೋರಿ.
ಹ್ಮ್ ಹ್ಮ್ ಗಿರಿಜಿ, ಏನ್ ರುಚಿ ಅದಾವಲ್ಲೇ? ರುಚಿ ಅದಾವು, ಎತ್ತಬೇಕು ಅಂತ ಕೆರ್ಕೊಂಡಿದ್ದ, ಅದಕ್ಕ ರುಚಿ ಎತ್ತಿರ್ಬೇಕು. ಏ ಸುಮ್ಕಿರು, ಹೊಲಸು ಕೈಯೆಲ್ಲ ಕೊಟ್ರ ರುಚಿ ಹಾಕ್ತಾವ ಶಾಂತಕ್ಕ. ಸುಮ್ನಿರು, ಸ್ವಲ್ಪ ಉಪ್ಪು ಜಾಸ್ತಿ ಆಗೈತೆ ಅಣ್ಣ, ಒಂಚೂರು ಖಾರನೇ ಕೊಡು. ಅಯ್ಯಪ್ಪ, ಒಟ್ಟು ಹುಳಿ ಹುಳಿ ಖಾರ ಖಾರ ಸಿಹಿ ಸಿಹಿ ಮಾಡಿಕೊಡು ನಂಗೆ.
ಒಂದು ಪ್ಲೇಟ್ ಆಯ್ತು ನೋಡ್ರಿ.
ಅಯ್ಯೋ ಶಾಂತಕ್ಕ, ಇದರ ಏನ ಹೆತ್ಲೆ ಏನ ಇವ ಅದು ಆ ಸವಿ ಸವಿ ತುಪ್ಪ ಹೇಳಿದೆ. ನಾನು ನಿನಗ ಹೇಳಿದೆ, ಸವಿ ಸವಿ ತುಪ್ಪ ಹೆಂಗೈತಿ, ಹೆಂಗ ಹೊರಗೆ ಹಾಕಕತ್ತಾನ ನೋಡಲ್ಲಿ. ಯವ್ವ, ಹೊಲಸ ಅಂದ ಕೈಯಲ್ಲಿನ ತಂದು ನಿನಗ ಕೊಟ್ಟ. ಅವನ ಮುಖ ನೋಡಿದ್ರ ಪೂರಿ ತಿನ್ನಕ ಮನಸ್ಸಾಗಲ್ಲ. ಅದು ಹೆಂಗ ತಿಂದ ಹಾಗಿರ್ತೀರಿ ನೀನು ಯವ್ವನ. ಒಳ್ಳೆ ಯವ್ವ, ನಮ್ಮ ಹತ್ತಿನ ನೋಡಲ್ಲಿ ಬಾಯಿ ತಕ್ಕೊಂಡಿದ್ದು. ಯವ್ವ, ಹಿಡಿ ಒಳ ನೊಣ ಎಲ್ಲ ನಮ್ಮ ಹತ್ತಿ ಬಾಯಾಗವು. ಉತ್ತರಿ ಉತ್ತರಿ, ಬಾಯಿ ಉತ್ತರಿ.
ನೆಗಡಿ ಆಗ್ಬಿಟ್ಟಿತ್ರಿ ಅಕ್ಕಾರ, ಹಂಗಾಗಿ ಅಕ್ಕಾರ ಗಡ ಗಡ ರೊಕ್ಕ ಕೊಡ್ರಿ, ನಾವು ಹೋಗ್ಬೇಕು.
ನಿನ್ನ ಮಣ್ಣಾಗಿಟ್ಟು ಮರು ಮಾಡ್ಲಿ, ಇಷ್ಟು ಒಳಸ ಮಾಡ್ತೀಯ ಅಳಕಟ್ಟ ಬಾಡ್ಯ, ಕರಬಾಡ್ಯ ನೋಡು ಬಾತ್ ಹೆಣ ಹಾಗೆ ನಿನ್ನ ನಿನ್ನ ನೀರು ಸೇಲು ಬಂದಿರು ಬಾತ್ ಹೆಣ ಹಾಗೆ ಅಳಕಟ್ಟ ಬಾಡ್ಯ. ಇಷ್ಟು ಒಳಸೇಟ್ ಇಲ್ಲೇ ಮಾಡಿ ಇನ್ನು ಬೆಳಗಿಂದ ಅದು ಏನೇನು ಮಾಡಿದೆ ಯಾರಿಗೆ ಗೊತ್ತು. ಯವ್ವ ಹೊಟ್ಟೆ ದುಡರಿಸಕತ್ತಲ್ಲ ಯಪ್ಪ ದೇವ್ರೇ, ಒಳ್ಳೆ ತಿಂದ್ವಿ ಬಾಡ್ಯ ನಿನ್ನ ಕಡೆ. ಅತ್ತಿಯರ ಇಲ್ಲ ಅಷ್ಟೇ ಅಲ್ಲ, ಎಲ್ಲ ಕಡೆ ಇದ್ದಾರೆ ಅಡಿ, ಹಂಗಾಗಿ ನಾವು ತಿನ್ನಕ್ಕೆ ಹೋಗೋದಿಲ್ಲ. ಹೊಸ ತಿಂತೀರಾ ಏನಪ್ಪ ಅತ್ತಾಗ? ಅಯ್ಯೋ ಶಾಂತಕ್ಕ, ಏ ಹೋಗಲ್ಲ, ರೊಕ್ಕ ಕೊಡೋದಿಲ್ಲ ನಿಂಗ. ಅಲ್ಲ, ಆ ಕೈಗೊಂದು ಅದು ಎಂತದೋ ಗುಲಾಬ ಹಾಳೆ ಏನೋ ಬರ್ತಾವಲ್ಲ ಅಂತದ, ಅದನ್ನ ಹಾಕೊಂಬರದ ಅಂದ್ರೆ ನಿನಗೇನು ಬಂದೈತಿ? ನೀನು ನಿನ್ನ ಹೆಣ ಹತ್ಲಿ.
ಅಯ್ಯೋ, ಏನಾಯ್ತು ಈಗ? ಅಯ್ಯೋ, ನೀವು ಬೇರೆ ಅತ್ತಾಗ ನಾನು ನಿಮಗೆ ಪೂರಿ ಕೊಟ್ಟೈತಲ್ಲ.
ಕೊಟ್ಟಿ ಒಳಸೆ ಕೈಯಲ್ಲಿ. ಯವ್ವ ಚಿ, ಇನ್ನೇನು ಏನಾರ ಈ ಓಣಿಗೆ ಪೂರಿ ಮಾಡ್ಕೊಂಡು ಬಂದಿದ್ರ ಕಾಲು ಒಡೆದು ಕೊಳ್ತಿ ಮತ್ತ ನಿನ್ನ ಏನ ನಡೆ.
ಏ, ನಮ್ಮ ರೊಕ್ಕ ನಮಗ ಕೊಡ್ರಿ, ಹೋಗ್ತೀವಿ, ನಾವ್ಯಾಕ ನಿಂದ್ರಕ್ ಹೋಗೋಣ?
ತೋ ಹಿಡಿ ನಿನ್ನ ರೊಕ್ಕ, ಎಲ್ಲರದು ಇದರಾಗ ಐತಿ, ನಡಿ ಹಾಳಾಗಿ. ತೋರಪ್ಪ ರೊಕ್ಕ.
ಪಾನಿಪುರಿ ಪಾನಿಪುರಿ ರುಚಿ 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 ಪೂರಿ, ಪಾನಿಪುರಿ ಪಾನಿಪುರಿ ಸ್ವಚ್ಛತಾ ಪೂರಿ, ಹೈಜನಿಕ್ ಆಗಿ ಮಾಡೀವಿ, ಸೂಪರ್ ಪೂರಿ ಪೂರಿ ಪೂರಿ, ಉಬ್ಬಿದ ಪೂರಿ, ಕರ್ಕರ್ ಪೂರಿ, ಸಿಸಿ ಪೂರಿ.
ಯವ್ವ ಅಳ್ಕಟ್ಟು ಮಾಡಿ ಬಾಡಿ ಹೈಜನಿಕ್ಕಾಗಿ ಮಾಡೋಣ ಅಂತ ನೋಡು. ಯವ್ವ ಇದರ ಮಾರಿ ಮಣ್ಣಾಗ್ಲಿ, ಇಂಥ ಹೊಳಸು ಪೂರಿ ತಿನ್ಸಿ ನನ್ನ ಜಲಮ ತಿಂದನಲ್ಲ. ಯವ್ವ ಶಾಂತಕ್ಕ, ಯವ್ವ ಇಂದ್ಸಲ ತಿನ್ಬಾರ್ದು ಯವ್ವ. ಏನಾಗಲ್ಲ ಬಿಡು, ಏನ್ ಮಾಡಕ್ಕಾಗತ್ತಿ? ಏನ ಇದು ಕಣ್ಣಿಗ ಕಂಡೈತಿ, ಕಣ್ಣಿಗೆ ಕಾಣಲಾರದು ಎಷ್ಟಿರ್ತಾವ ಯಾರಿಗೆ ಗೊತ್ತು. ಬಾ ಶಾಂತಕ್ಕ, ಒಂದ್ ಹೀಟ್ ಮೈದಾ ಹಿಟ್ಟಿದ್ರ ಕೊಡ ಶಾಂತಕ್ಕ. ದಾಸಿಗೆ ಹಾಕಿದ್ನ ನಿನ್ನೆ ದಾಸಿ ಹಿಟ್ಟು ಅಳಕಾಗಿ ಯವ್ವ ದಾಸಿ ಮ್ಯಾಗ ಹೇಳವಲ್ವು, ಅದ ಕೊಟ್ಟು ಮೈದಾ ಹಿಟ್ಟು ಕೂಡಿಸಿ ಕಳಿಸಿ ದಾಸಿನಾರ ಮಾಡ್ಕೊಂಡು ತಿಂತೀನಿ ಕೊಡು.